Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಇವಾಗ ಚೆನ್ನಾಗಿದ್ದೀನಿ. ಅಂದರೆ ಸ್ವಲ್ಪ ಸುಸ್ತಿದೆ, ಅಷ್ಟು ಬಿಟ್ಟರೆ ಆರಾಮಿದ್ದೀನಿ. ನಿನ್ನೆ ಮೊನ್ನೆನೇ ಆಲ್ಬಮ್ ವಿಡಿಯೋ ಹಾಕೋಣ ಅಂದ್ಕೊಂಡೆ, ಸೊ ಆಗಲಿಲ್ಲ. ಹಂಗಾಗಿ ನಿನ್ನೆ ಕೂಡ ಒಂದು ಕುಕ್ಕಿಂಗ್ ವ್ಲಾಗ್ ಹಾಕಿದ್ದೆ, ಮೊನ್ನೆ ಮಾಮೂಲಿ ಡೈಲಿ ವ್ಲಾಗ್ ಹಾಕಿದ್ದೆ. ಸೊ ಇವತ್ತು ಸ್ವಲ್ಪ ಆರಾಮಿದ್ದೀನಿ, ನೋಡೋಣ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಂಗಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಬನ್ನಿ, ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಅಂದರೆ ನನ್ನ ಮ್ಯಾರೇಜ್ ಆಲ್ಬಮ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ. ಅದಕ್ಕಿಂತ ಮುಂಚೆ ಒಂದು ಸಣ್ಣದಾಗಿ ಪುಟಾಣಿದು ಎಂಗೇಜ್ಮೆಂಟಿಂದು ಆಲ್ಬಮ್ ಇದೆ, ಹಾಗೆ ತೋರಿಸ್ಬಿಡ್ತೀನಿ ನೋಡಿ. ಇದು ಇವರು ನಮ್ಮ ದೊಡ್ಡ ನಾದಿನಿ. ಇದು ಎಂಗೇಜ್ಮೆಂಟಲ್ಲಿ ಶಾಸ್ತ್ರ ಮಾಡ್ತಾ ಇರೋದು ನೋಡಿ. ಆವಾಗ ನನ್ನ ತಮ್ಮ ನನ್ನ ಅಕ್ಕ ಯಾವ ರೀತಿ ಇದ್ದರು ನೋಡಿ. ಇದು ಮಡ್ಲು ತುಂಬ್ತಾರೆ, ಅಂದರೆ ಕೊಬ್ಬರಿ, ಬಾಳೆಹಣ್ಣು ಈ ಥರದ್ದೆಲ್ಲ ಇಟ್ಟು ಮಡ್ಲು ತುಂಬ್ತಾರೆ. ಇವರು ನಮ್ಮ ಯಜಮಾನ್ರು ಅಣ್ಣನ ಹೆಂಡ್ತಿ, ಇವರು ನಮ್ಮ ಯಜಮಾನ್ರ ತಂಗಿ. ಈ ಸ್ಯಾರಿ ನೋಡಿರ್ಬೋದು ಅನ್ಕೋತೀನಿ. ಸ್ಯಾರಿ ಬ್ಲೌಸ್ ತೋರಿಸಿದ್ದೀನಿ, ಆ್ಯಕ್ಚುಲಿ ಸ್ಯಾರಿ ತೋರಿಸಿಲ್ಲ. ಇವರು ನಮ್ಮ ಯಜಮಾನ್ರು ಅಣ್ಣನ ಹೆಂಡ್ತಿನೇ, ಅಂದರೆ ದೊಡ್ಡೋರ ವೈಫು. ಇವರು ಕೂಡ ನಮ್ಮ ಯಜಮಾನ್ರ ಅಣ್ಣನ ಹೆಂಡ್ತಿನೇ. ಇವರು ನಮ್ಮ ಅತ್ತೆ ಮನೆ ಹತ್ರ ಇರೋ ನೈಬರು ಲೀಲಮ್ಮ ಅಂತೇಳಿ. ಹೋದ್ಮೇಲೆ ತುಂಬ ಚೆನ್ನಾಗಿ ಪರಿಚಯ ಆಗಿದ್ರು ಇವರು ನನಗೆ. ಇವರು ಅಷ್ಟೇ ಅಲ್ಲೇ ಇರೋದು ನಮ್ಮ ಅತ್ತೆ ಮನೆ ಹತ್ರನೇ, ನಮ್ಮ ಅತ್ತೆ ಮನೆ ಹತ್ರ ಇರೋ ನೈಬರ್ ಇವರು. ಇವರು ಅಷ್ಟೇ. ಇವ್ರ ಹೆಸರು ವಸಂತಮ್ಮ ಅಂತಲೇ, ಇವರು ಲಕ್ಷ್ಮಮ್ಮ ಅಂತ. ನಮ್ಮ ಅತ್ತೆ ಮನೆಗೆ ತುಂಬ ಬೇಕಾದವರು ಇವರು. ಅಂದರೆ ನಮಗೂ ರಿಲೇಷನ್, ನಮ್ಮ ರೂಪಕ್ಕ ಅಂತ ಹೇಳಿದ್ನಲ್ಲ ನನ್ನ ಅಕ್ಕ, ಅವ್ರ ಕಡೆ ಅವ್ರ ಅತ್ತೆ ಮನೆ ಕಡೆಯಿಂದ ನನಗೂ ರಿಲೇಷನೇ ಆಗಬೇಕು ಇವರು. ಇನ್ನು ಈ ರೀತಿ ಇದು ಎಂಗೇಜ್ಮೆಂಟಲ್ಲಿ ಅವರು ನಮಗೆ ತಂದು ಕೊಡಿಸಿದ ಸೀರೆ. ನನ್ನ ಅದೇ ಬ್ಲೌಸಿಗೆ ಹೇಗೋ ಮ್ಯಾಚ್ ಆಗಿಬಿಡ್ತದು. ಸೊ ಇದನ್ನು ವೇರ್ ಮಾಡಿದೆ. ಅದು ಆ ಸೀರೆ ಉಟ್ಕೊಂಡಾದಮೇಲೆ ಮಡ್ಲಕ್ಕಿಲಿ ಮಡ್ಲು ತುಂಬಿದಾಗ ಇದು ಕೊಟ್ಟಿದ್ರಲ್ಲ, ಸೊ ಆವಾಗ ಇದನ್ನು ವೇರ್ ಮಾಡ್ಕೊಂಬಂದೆ. ಇದು ಸಿಂಪಲ್ಲಾಗಿ ಹಾಗೆ ಆಚೆ ಆಚೆ ಬಂದು ತೆಗೆಸ್ಕೊಂಡಿದ್ದು ಫೋಟೋ. ಇದ್ರದ್ದು ಬ್ಲೌಸು ಮೊನ್ನೆ ನನ್ನ ಬ್ಲೌಸ್ ಕಲೆಕ್ಷನಲ್ಲಿ ತೋರಿಸಿದೆ ನೋಡಿ. ಸೇಮ್ ಇದೇ ಸೇಮ್ ಸ್ಯಾರಿ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಪ್ಯೂರ್ ಕಾಟನ್ ಸ್ಯಾರಿ ಇದು. ಹಾಗೆ ಅವ್ರದ್ದು ಒಂದು ಸಿಂಗಲ್ ಫೋಟೋ ತೆಗೆಸ್ಕೊಂಡ್ರು. ನೆಕ್ಸ್ಟ್ ಇದು ಹಾರ ಎಕ್ಸ್ಚೇಂಜ್ ಮಾಡ್ಕೊತಾ ಇರೋದು. ಅವ್ರು ನನಗೆ ಹಾಕಿದ್ರು, ನಾನು ಆಮೇಲೆ ಅವ್ರಿಗೆ ಹಾಕಿದ್ದು.
ಆಮೇಲೆ ಕುಂಕುಮ ಇಡ್ತಾಯಿದ್ದಾರೆ, ನಾನು ಅವರಿಗೆ ಇಡ್ತಾಯಿದ್ದೀನಿ. ಸ್ವೀಟ್ ತಿನ್ನಿಸ್ತಾ ಇದ್ದೀನಿ, ಅವ್ರು ನನಗೆ ಸ್ವೀಟ್ ತಿನ್ನಿಸ್ತಿದ್ದಾರೆ. ಇವರು ನಮ್ಮ ಯಜಮಾನ್ರು ಅಪ್ಪ ಅಮ್ಮ, ಇವ್ರು ಅವರ ನಮ್ಮ ಯಜಮಾನ್ರ ಅಣ್ಣನ ಮಗ ಇವರು. ಅವ್ರು ನಮ್ಮ ಯಜಮಾನ್ರ ಅಣ್ಣ ಇಲ್ಲ, ತೀರೋಗಿದ್ದಾರೆ. ನಮ್ಮ ಮದುವೆ ಇನ್ನೂ ಸೆಟ್ಟಾಗಿರಲಿಲ್ಲ, ಸೊ ಆ ಟೈಮಲ್ಲಿ ತೀರೋದ್ರು. ಇವರು ತೀರೋಗಿದ್ದಾರೆ, ನಮ್ಮ ಮಾವ ಆಕ್ಸಿಡೆಂಟಲ್ಲಿ ತೀರೋದ್ರು ಇವರು. ಇವರು ನಮ್ಮ ನಾದಿನಿ, ಇವರು ನಂಗೆ ಅಕ್ಕ ಆಗಬೇಕು. ಇವರು ನನ್ನ ಗಂಡನ ಕಡೆಯಿಂದನೂ ಸಂಬಂಧ, ಅಂದರೆ ನಮ್ಮ ಯಜಮಾನ್ರು ಅಣ್ಣನ ಹೆಂಡ್ತಿನೂ ಆಗಬೇಕು ಇವರು. ಹಾಗೆ ನಮ್ಮ ಅಮ್ಮನ ಕಡೆಯಿಂದನೂ ಸಂಬಂಧನೇ ಇವರು. ಇವರು ನಮ್ಮ ಅತ್ತೆಯವರ ಅಪ್ಪಾಜಿ ಇವರು. ಇವರು ನಮ್ಮ ಯಜಮಾನ್ರು ಅಣ್ಣನ ಹೆಂಡ್ತಿರು, ಇವರು ನನ್ನ ಅಕ್ಕನ ಮಕ್ಕಳು. ಇವರು ನಮ್ಮ ಅತ್ತೆ ಮಾವ. ಇಲ್ಲಿಂದೆ ತೋರಿಸಿದ್ನಲ್ಲ ನಮ್ಮ ಅತ್ತೆಯವರ ಅಪ್ಪ ಅಂತ ಇಲ್ಲಿದ್ದಾರಲ್ಲ ಈ ಊರಿಗೆ ಇವರಪ್ಪ. ಅಮ್ಮ ಇಲ್ಲ, ಅಪ್ಪ ಇವರು. ಅಮ್ಮ ನಾನು ಮದುವೆ ಆಗಿ ಹೋಗೋ ಮುಂಚೆನೇ ತೀರೋಗಿದ್ರು. ಸೊ ಅವರು ತೋರಿಸಿದ್ನಲ್ಲ ಅವರು, ಅವರಿಗೆ ಇವರೊಬ್ಬರು ಮಗ, ಇವ್ರು ದೊಡ್ಡ ಮಗ, ಇವರು ಚಿಕ್ಕ ಮಗ. ಇವ್ರ ಹೆಸರು ಶಿವಣ್ಣ ಅಂತೇಳಿ, ಇವ್ರ ಹೆಸರು ಆನಂದಣ್ಣ. ಸೊ ಇವ್ರು ಇವ್ರ ವೈಫು, ಇವರು ಗಂಡ ಹೆಂಡ್ತಿ. ಸೊ ಇವರು ನೈಬರ್ಸು. ಇವರು ನಮ್ಮ ದೊಡ್ಡ ನಾದಿನಿ ಮಗಳು, ಅವಾಗಿನ್ನೂ ಚಿಕ್ಕವಳು, ಜಾನ್ವಿ ಅಂತ ಅವಳ ಹೆಸರು. ಹಾಗೆ ಇವರು ಲಕ್ಷ್ಮಮ್ಮ ಅಂತೇಳಿ, ಇವರು ನಮ್ಮ ನೈಬರು. ಇವರು ಅಷ್ಟೇ, ಇವರು ನಮ್ಮ ಅತ್ತೆ ಮನೆ ಎದುರುಗಡೆ ಮನೆಯಲ್ಲೇ ಇದ್ದಾರೆ. ಹಾಗೆ ಇವರು ಅಷ್ಟೇ, ಇವರು ನಮ್ಮ ಫ್ರೆಂಡ್ ಸವಿತಾ ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದೆ, ಅವ್ರ ತಾಯಿ ಇವರು. ಇವರು ನೈಬರೇ. ಇವರು ನಮ್ಮ ದೊಡ್ಡನಾದ್ನಿ ಇಲ್ಲೇ ಇದ್ದಾರೆ ನೋಡಿ, ಇವರ ಅತ್ತೆ ಇವರು. ಇವರು ನೈಬರೇ. ಇವರು ನಮ್ಮ ಚಿಕ್ಕನಾದ್ನಿಯವರ ಅತ್ತೆ ಮಾವ. ಆವಾಗ ಇನ್ನೂ ನಮ್ಮ ಚಿಕ್ಕನಾದ್ನಿಗೆ ಮದುವೆ ಸೆಟ್ಟಾಗಿತ್ತಷ್ಟೇ. ಸೆಟ್ಟಾಗಿತ್ತು. ನಮ್ಮ ಮದುವೆ ಆಗಿ ನೆಕ್ಸ್ಟ್ ತಿಂಗಳಿಗೆ ಅವ್ರ ಮ್ಯಾರೇಜ್ ಇದ್ದಿದ್ದು. ಅವರ ಅತ್ತೆ ಮಾವ ಇವರು. ಇವ್ರು ನಮ್ಮ ಮೈದ್ನ ಯತೀಶ್ ಅಂತೇಳಿ ಅವ್ರ ಹೆಸರು. ಈಗ ಇವ್ರಿಗೆ ಮದುವೆ ಆಗಿದೆ, ಒಂದು ಹೆಣ್ಮಗು ಕೂಡ ಇದೆ. ಇವರು ನಮ್ಮ ದೊಡ್ಡಪ್ಪನ ಮಗಳು, ಅಂದರೆ ನಮ್ಮ ಅಪ್ಪಾಜಿಯವರ ಅಣ್ಣನ ಮಗಳು ಇವರು. ಇವರೇ ನಮ್ಮ ಚಿಕ್ಕನಾದ್ನಿ. ಈಗ ತೋರಿಸಿದ್ನಲ್ಲ ಅವರು ಇವರ ಅತ್ತೆ ಮಾವ. ಇವರು ಇವ್ರ ನಾದ್ನಿ, ಅಂದರೆ ಇವರ ಯಜಮಾನ್ರು ಅಕ್ಕ ಇವರು. ಅಲ್ಲೇ ನಮ್ಮ ಅಮ್ಮರ ಮನೆಯಿಂದ ಆ ಕಡೆ ಇದ್ದಾರೆ ಇವರು. ಇವರು ಅಮ್ಮ ಅಮ್ಮ ಅಂತ ಕರಿತಿದ್ದೆ ನಾನು. ಸುಮಾರು ನಾನು ಚಿಕ್ಕವಳಿದ್ದಾಗಿಂದನೂ ನಾನು ಇವ್ರ ಮನೇಲೇ ಬೆಳೆದಿದ್ದು. ಇವ್ರ ಹೆಸರು ವಿಜಯಮ್ಮ ಅಂತೇಳಿ. ನಾನು ಅಮ್ಮ ಅಮ್ಮ ಅಂತೇಳಿ ಯಾವಾಗಲೂ ಇವ್ರ ಮನೆಗೆ ಹೋಗ್ತಾ ಇರ್ತಿದ್ದೆ.
ಇವರು ನಮ್ಮಪ್ಪ ಅಮ್ಮ, ಇವರು ನಮ್ಮ ನಾದಿನಿ, ಇವರು ಅವ್ರ ಯಜಮಾನ್ರು, ಇವರು ಪ್ರಸನ್ನ ಅಂತೇಳಿ ಇವ್ರ ಹೆಸರು. ಇವರು ನಮ್ಮ ನಾದಿನಿ, ಅವ್ರ ಯಜಮಾನ್ರು ಇವರು. ಇಲ್ಲೇ ಲಕ್ಷ್ಮೀಪುರದಲ್ಲಿದ್ದಾರೆ ಇವರು. ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಹಾಗೆ ಹೊರಗಡೆ ಬಂದು ಇದು ಸಿಂಗಲ್ಲಾಗೂ ಇದು ಸಪ್ರೇಟ್ ಆಚೆ ಕಡೆ ಬಂದು ಹೊರಗಡೆ ಸ್ವಲ್ಪ ನಮ್ಮದು ಆವಾಗ ಮನೆ ಸಣ್ಣದ ಮನೆ, ಸ್ವಲ್ಪ ಕತ್ತಲೆ ಇತ್ತು. ಸೊ ಆ ಟೈಮ್ ಇದ್ದಾಗ ನಾವು ಹೊರಗಡೆನೇ ಫೋಟೋಗ್ರಾಫರನ್ನು ಹೊರಗೆ ಕರೆಸಿ ಫೋಟೋ ತೆಗ್ದಿದ್ರಿ ಇದನ್ನು, ಶಾಸ್ತ್ರ ಶುರುವಾಗೋ ಮುಂಚೆನೇ. ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅನ್ನಲ್ಲ, ಅವರ ದೊಡ್ಡ ಸೊಸೆ ಇವರು. ಇವರು ನಮ್ಮ ದೊಡ್ಡಪ್ಪ ಅನ್ನಲ್ಲ, ಅವರ ತಂಗಿ ಮಗನ ಹೆಂಡ್ತಿ, ಅಂದರೆ ಸಾರಿ ನಮ್ಮ ಅತ್ತೆ ಮಗನ ಹೆಂಡ್ತಿ ಇವರು. ಇಲ್ಲ ಇವರು ಪಾಪ ಈಗ. ಇದು ಇದಾಗೆ ಸಿಂಪಲ್ಲು. ನನ್ನ ತಮ್ಮ ಕೆಲ್ಸಕ್ಕೆ ಸೇರ್ಕೊಂಡಾಗ ESIಗೋಸ್ಕರ ಫೋಟೋ ತೆಗ್ಸಿದ್ದಿದ್ದು. ಇದು ನನ್ನ ತಮ್ಮ ಪುಟಾಣಿ ಹುಡುಗ ಇದ್ದಾಗ ತೆಗ್ಸಿದ್ದು. ನಮ್ಮ ಅಕ್ಕ ಅವ್ರ ಮನೇಲಿತ್ತು ಫೋಟೋ, ಚೆನ್ನಾಗಿತ್ತಲ್ಲ ಅಂತೇಳಿ ಆಲ್ಬಮ್ ಬುಕ್ ಖಾಲಿ ಇತ್ತಲ್ಲ, ಸೊ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನೇ ತಗೊಬಂದಿದ್ದೆ. ತೊಗೊಬಂದು ಇದ್ರೊಳಗೆ ಹಾಕ್ಕೊಂಡಿದ್ದೆ. ಇದು ನನ್ನ ಅಕ್ಕನ ಎಂಗೇಜ್ಮೆಂಟು. ನನ್ನ ಅಕ್ಕನ ಎಂಗೇಜ್ಮೆಂಟು ಹೀಗೆ ಮನೇಲೇ ಮಾಡಿದ್ದು ನಾವು. ನಮ್ಮ ಅತ್ತೆ ಮಗನಿಗೆ ಕೊಟ್ಟಿದ್ದು ನಮ್ಮ ಅಕ್ಕನ, ಅಂದರೆ ನಮ್ಮ ಅಪ್ಪನ ಅಕ್ಕನ ಮಗ.
ಇದು ಎಂಗೇಜ್ಮೆಂಟು.
ಹಾಗೆ ಇದೊಂದು ಸಿಂಪಲ್ ಫೋಟೋ. ಅಂದರೆ ಮುರುಡೇಶ್ವರಕ್ಕೆ ನಮ್ಮ ಫ್ಯಾಮಿಲಿ ಟ್ರಿಪ್ ಹೋಗಿದ್ವಿ. ಸೊ ಆವಾಗ ಇದನ್ನು ತೆಗೆಸ್ಕೊಂಡಿದ್ವಿ. ನನ್ನ ಮಗ ಯಾಕೋ ಅಲ್ಲಿ ಅಡ್ಡ ಆಗ್ಬಿಟ್ಟ, ಕಾಣಿಸ್ತಾನೇ ಇಲ್ಲ. ಸೊ ಇದು ಮುರುಡೇಶ್ವರದಲ್ಲಿ ತಕ್ಕೊಂಡಿದ್ದು, ಸಿಂಪಲ್ಲಾಗಿ ಒಂದು ಫೋಟೋ ಇರಲಿ ನೆನಪಿಗೆ ಅಂತೇಳಿ ತೆಗೆಸ್ಕೊಂಡಿದ್ವಿ. ಹಾಗೆ ಇದು ನನ್ನ ಅಕ್ಕ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಸ್ಕೂಲಲ್ಲಿ, ಆ ಟೈಮಲ್ಲಿ ಈ ರೀತಿ ರೆಡಿಯಾಗಿದ್ಲು. ಇದು ನನ್ನ ತಮ್ಮ, ಇದು ನನ್ನ ಅಕ್ಕನೇ. ಇಲ್ಲಿ ನಾನಿದ್ದೀನಿ ನೋಡಿ. ತುಂಬ ಹಳೆ ಫೋಟೋಗಳಿವು, ಮೆಮೊರಿ ಇರುತ್ತೆ ಅಂತೇಳಿ. ಸೊ ನಾನೇ ಇದನ್ನು ಹಾಗೆ ಒಂದು ಕಾರ್ಡ್ಬೋರ್ಡಿಗೆ ಸ್ಟಿಕ್ ಮಾಡಿಟ್ಟಿದ್ದೆ, ಮನೇಲಿ ನೇತಾಕಿದ್ದೆ ಇದನ್ನು ಹಂಗೆ ಇರಲಿ ಅಂತೇಳಿ. ತುಂಬ ಹಳೆ ಫೋಟೋಗಳು ನೋಡಿ, ನಾನೇ ಯಾವ ರೀತಿ ಇದ್ದೀನಿ, ಹಿಂಗಿದ್ದೆ ನಾನು ಅವಾಗ. ಸೊ ಕ್ಯೂಟಲ್ಲ. ಅವಾಗಲೂ ಸ್ವಲ್ಪ ಗುಂಡು ಗುಂಡಿಕೆ ಇದ್ದಿದ್ದು ನಾನು, ಬಟ್ ಈಗ ಜಾಸ್ತಿ ದಪ್ಪ ಆಗಿರೋದು. ಆವಾಗ ಅಷ್ಟೊಂದೇನು ದಪ್ಪ ಇರಲಿಲ್ಲ. ನೋಡಿ ಈ ರೀತಿ ಗುಂಡು ಗುಂಡಕ್ಕಿದ್ದೆ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟು ಮದುವೆ ಫೋಟೋ ನೋಡೋಣ. ಇದು ನೋಡಿ ನನ್ನ ಮದುವೆ ಆಲ್ಬಮ್ನ ಫಸ್ಟ್ ಒನ್ ಫೋಟೋ. ಅಂದರೆ ಮೇಲ್ಗಡೆ ಕವರ್ ಪೇಜಲ್ಲಿ ಈ ರೀತಿ ಕೊಟ್ಟಿದ್ದಾರೆ.
ಇದು ಎರಡು ಆಲ್ಬಮ್ ಇದೆ. ಸೊ ಒಂದೇ ದಿನ ಮಾಡಲಿಕ್ಕಾಗಲ್ಲ, ಹಂಗಾಗಿ ಪಾರ್ಟ್ 1 ಪಾರ್ಟ್ 2 ಟೈಪ್ ಹಾಕ್ತೀನಿ. ಸೊ ಇವತ್ತು ಪಾರ್ಟ್ 1 ಮಾಡ್ತಾಯಿದ್ದೀನಿ. ಮಿಕ್ಸಪ್ ಮಾಡಿಬಿಟ್ಟಿದ್ದಾರೆ ಸ್ವಲ್ಪ. ಬೆಳಗಿನ ದೇವತಾ ಕಾರ್ಯ ಅಂತ ಮಾಡ್ತೀವಿ ಅದು, ಹಾಗೆ ನೈಟಿಂದು ಮತ್ತು ಕೆಲವೊಂದು ರಿಸೆಪ್ಷನ್ ಫೋಟೋಗಳನ್ನ ಮಿಕ್ಸಪ್ ಮಾಡಿಬಿಟ್ಟಿದ್ದಾರೆ. ಎರಡು ಆಲ್ಬಮ್ ಇದೆ. ಸೊ ಇದು ಫಸ್ಟ್ ಒನ್ನು. ನೆಕ್ಸ್ಟ್ ಒನ್ ನೋಡಿ, ಹೀಗೆ ಆವಾಗ ಇಷ್ಟು ಸಣ್ಣಕ್ಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ. ಈಗ ಟ್ರೆಂಡಿಂಗ್ ಆಗಿತ್ತು ನೋಡಿ, ಹೂ ಥರ ಇದ್ದೆ, ಹೂಕೋಸ್ ಥರ ಆಗಿದೆಯಾ ಅಂತ. ಸೊ ಆ ಥರ ಆಗಿಬಿಟ್ಟಿದೆ ನೋಡಿ. ಇದು ನೆಕ್ಸ್ಟು, ಇದು ನಮ್ಮನೆ ಹತ್ರ ಹಾಕಿದ್ದು ಚಪ್ರ. ಅಂದರೆ ಇದು ನಮ್ಮದು ಹಳೆ ಮನೆ, ಆವಾಗಿನ್ನೂ ನಾವು ಮನೆ ಕಟ್ಟಿರಲಿಲ್ಲ. ಸೊ ಇದು ಹಳೆ ಮನೆ, ಇಲ್ಲೇ ಚಪ್ರ ಹಾಕಿದ್ವಿ. ಹಾಗೆ ನಮ್ಮ ಮನೆ ಸ್ವಲ್ಪ ಚಿಕ್ಕದು ಅವಾಗ. ಸೊ ಹಂಗಾಗೆ ನಮ್ಮ ಮನೆ ದೊಡ್ಡದಾಗಿ ಕಟ್ಟಿದ್ದೀಗ. ಬಳೆ ತೊಡ್ಸೋ ಶಾಸ್ತ್ರ ಇದು. ಇವರು ನಮಗೆ ಗೊತ್ತಿರೋ ಆಂಟಿ ಬಳೆ ತೊಡ್ಸೋರು, ರಾಧಮ್ಮ ಅಂತೇಳಿ. ಈಗ ಅವರು ಬೆಂಗಳೂರಲ್ಲಿದ್ದಾರೆ. ಸೊ ಇವರು ಬಳೆ ತೊಡಿಸ್ತಾ ಇದ್ದಾರೆ. ಇವರು ನಮ್ಮ ಅಮ್ಮರ ಮನೆ ಎದುರುಗಡೆ ಮನೇಲೇ ಇದ್ದಾರೆ. ಇವರು ನಮ್ಮ ಮಮ್ಮಿ ಅಂತ ಕರಿತೀವಿ ನಾವು, ಅಲ್ಲೇ ಎದುರುಗಡೆ ಮನೇಲೇ ಇರೋದು ನೋಡಿ. ಇದು ನನ್ನ ಅಕ್ಕ ಕೊಡಿಸಿರೋ ಸ್ಯಾರಿ ನನ್ನ ಮದುವೆ ಟೈಮಿನಲ್ಲಿ. ಇದು ನನ್ನ ಧಾರೆ ಸ್ಯಾರಿ. ಆ್ಯಕ್ಚುಲಿ ಇದು ರಾಮ ಗ್ರೀನು, ಬಟ್ ಇದನ್ನು ಈ ಫೋಟೋದಲ್ಲಿ ಆಕಾಶ್ ಬ್ಲೂ ಕಂಡಂಗೆ ಕಾಣುತ್ತೆ. ನೆಕ್ಸ್ಟ್ ಒನ್ ಇದು ನಾವು ಚೌಟ್ರಿಗೆ ಹೋಗೋ ಮುಂಚೆ ನಮ್ಮ ಮನೇಲಿ ಪೂಜೆ ಮಾಡಿದ್ದು. ಆ್ಯಕ್ಚುಲಿ ಇದು ನಮ್ಮದು ಅವಾಗ ಕಡ್ಪಕಲ್ಲಿತ್ತು. ಆ ಕಡ್ಪಕಲ್ ಮೇಲೆ ನಾವು ಪೂಜೆ ಮಾಡ್ಕೊತಾ ಇದ್ವಿ ಹಾಗೇ. ಸೊ ಹಂಗಾಗಿ ಅದು ನಾನು ಮೋಸ್ಟ್ಲಿ ಚೇರ್ ಮೇಲೆ ನಿಂತ್ಕೊಂಡಿದ್ದೆ ಅನ್ಕೋತೀನಿ, ಎತ್ತರ ಇತ್ತು ಅವಾಗ. ಚೇರ್ ಮೇಲೆ ನಿಂತ್ಕೊಂಡು ಪೂಜೆ ಮಾಡಬೇಕಿತ್ತು ನಾವು. ಇದು ಮನೆಯಿಂದ ಹೊರಡ್ಬೇಕಾದ್ರೆ ಇದು ನನ್ನ ದೊಡ್ಡಮ್ಮನ ಮಗಳು. ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ ಅನ್ಕೋತೀನಿ, ನನ್ನ ಮದುವೆ ಟೈಮಲ್ಲಿ ಇದ್ದರು. ಇವಳು ನಮ್ಮ ಆಂಟಿ ಆಂಟಿ ಅಂತ ತೋರಿಸಿದ್ನಲ್ಲ, ಅವ್ರ ಮಗಳು, ಒಬ್ಬಳೇ ಮಗಳು. ಇವರು ನಮ್ಮ ಚೋಟಿ ಆಂಟಿ, ಹಿಡ್ಕೊ ಮಗ. ಇವರು ನಮ್ಮ ಚೋಟಿ ಆಂಟಿ, ಚೋಟಿ ಆಂಟಿ ಅಂತ ಹೇಳಿದ್ನಲ್ಲ, ಅವರ ದೊಡ್ಡ ಮಗಳು. ಇವನು ನಮ್ಮ ಅಕ್ಕನ ಮಗ, ನಮ್ಮ ಅಕ್ಕನ ಮಗಳು. ಇವಳು ನಮ್ಮ ಅಕ್ಕನ ಮಗಳೇ, ಈಗ ದೊಡ್ಡವಳಾಗಿದ್ದಾಳೆ. ನನ್ನ ಮದುವೆ ಟೈಮಲ್ಲಿ ಹಿಂಗಿದ್ಲು. ಇವ್ರ ಮಗಳು ಯಶಸ್ವಿನಿ ಅಂತ ಇವಳ ಹೆಸರು. ಹಾಗೆ ನೋಡಿ, ಇದು ಕಳಶ ತಗೊಂಡು ಚೌಟ್ರಿಗೆ ಹೊರಡೋ ಟೈಮ್ ಇದು. ಇವರು ನಮ್ಮ ದೊಡ್ಡಮ್ಮ ವ್ಯಾನ್ ಹತ್ತುತ್ತಾ ಇರೋದು. ಇವ್ರು ನಮ್ಮ ಪಕ್ಕದ ಮನೆ ಅಂಕಲ್ಲು ರಾಮಣ್ಣ ಅಂತ. ಪಾಪ ತುಂಬ ಒಳ್ಳೆ ಅಂಕಲ್ಲು, ಬೇಗ ತೀರೋಗ್ಬಿಟ್ರು.
ಚೌಟ್ರಿಗೆ ಬಂದಮೇಲೆ ತೆಗ್ದಿರೋದು ಇದು. ಇದು ರಾತ್ರಿ ಹೊತ್ತು ಪೂಜೆ ಮಾಡ್ತಾ ಇದ್ದಿದ್ದನ್ನ ಆ್ಯಕ್ಚುಲಿ ಹುಡುಗನ ಮನೆ ಕಡೆಯವ್ರು ಮಾಡ್ತಾರೆ ಅನ್ಕೋತೀನಿ. ಇದು ಪೂಜೆ ರಾತ್ರಿ ಅಲ್ಲೇ ನಮ್ಮ ಮದುವೆ ಆಗಿದ್ದು ಗಣಪತಿ ಕಲ್ಯಾಣ ಮಂಟಪ, ಇಲ್ಲೇ ಆಲ್ಬಂಬಲ್ಲಿ ತೋರಿಸ್ತೀನಿ ನಾನು. ಗಣಪತಿ ಕಲ್ಯಾಣ ಮಂಟಪದಲ್ಲಿ ಇದು ಪೂಜೆ ಎಲ್ಲ ಮಾಡಿರೋದು. ಇದು ನನ್ನ ಹಸ್ಬೆಂಡ್ ಫ್ರೆಂಡು ನೋಡಿ, ಇವರು ನಮ್ಮ ಮಾವ ಪೂಜೆ ಮಾಡ್ತಾಯಿದ್ದಾರೆ, ನನ್ನ ಹಸ್ಬೆಂಡು ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಇವರು ಅಂಕಲ್ಲು, ನಮ್ಮ ಅಂಕಲ್ಲು. ಇವರು ನಾಗಮಂಗ್ಲದಲ್ಲಿದ್ದಾರೆ. ಇದು ಚೌಟಿಯಿಂದ ಗಂಡು ಕರ್ಕೊಂಬರ್ಬೇಕಾದ್ರೆ ಅನ್ಕೋತೀನಿ ಇದು. ನನ್ನ ಹಸ್ಬೆಂಡು ಅವ್ರ ಫ್ರೆಂಡ್ಸು. ಇವನು ನನ್ನ ಅಣ್ಣ. ಇವನು ನಮ್ಮ ದೊಡ್ಡಮ್ಮ ಅಂದ್ನಲ್ಲ, ಇಲ್ಲಿ ಮೇಲೆ ತೋರಿಸಿದ್ನಲ್ಲ ಅವರು ರೂಪಕ್ಕ ಅಂತೇಳಿ ಅವರ ತಮ್ಮ ಇವರು. ಇವ್ರು ನಮ್ಮ ಮಾಮ, ಸೋದರ ಮಾವ, ನೋಡಿರ್ತೀರ ಅನ್ಕೋತೀನಿ. ಇವನು ನನ್ನ ಅಣ್ಣ, ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ನೋಡಿದ್ದೀರಾ ಅನ್ಕೋತೀನಿ ಮದುವೆ ಟೈಮಲ್ಲಿ. ಫೋಟೋ ಕೊಡೋದು ತೊಗೊಳ್ಳೋದು ಅಂತ ಒಪ್ಪಂದ ಮಾಡ್ಕೊತಾ ಇರ್ತಾರಲ್ಲ ಅದು. ಇದು ನಮ್ಮ ಯಜಮಾನ್ರು ಚಿಕ್ಕಪ್ಪ ಚಿಕ್ಕಮ್ಮ ಇವರಿಬ್ರು. ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನಂಜುಂಡಪ್ಪ ಅಂತೇಳಿ ಲಕ್ಷ್ಮಮ್ಮ ಅಂತೇಳಿ ಇವರು. ನೋಡಿ ಫೋಟೋ. ನೆಕ್ಸ್ಟ್ ಅದೇ ಸುಮಾರು ಕ್ಲಿಕ್ ಮಾಡಿದ್ದಾರೆ ಇವರು. ಇಲ್ಲೇ ಭದ್ರಾವತಿಲೇ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನದ ಪೂಜಾರಿ ಇವರು. ಹಾಗೆ ನಮ್ಮ ಕಡೆ ಒಬ್ರಿಗೊಬ್ಬರು ಹಣೆಗೆ ವಿಭೂತಿ ಎಲ್ಲ ಬಳಿದು ಈ ರೀತಿ ಕಾರ್ಯ ಮಾಡ್ತಾ ಇರ್ತಾರೆ ನೋಡಿ. ಅದೇ ಸುಮಾರು ಫೋಟೋಸ್ ಇದ್ದಾವೆ. ಇವರು ನಮ್ಮ ಅತ್ತೆ ಮನೆ ಹತ್ರ ಇರೋ ನೈಬರ್ಗಳು ಇವರೆಲ್ಲ. ಇದು ನಮ್ಮ ಕಡೆ ರಾತ್ರಿ ಟೈಮಲ್ಲಿ ಚಪ್ಪರದಲ್ಲಿ ವಿಳೆಶಾಸ್ತ್ರ ಅಂತ ಮಾಡ್ತಾರೆ. ಅಂದರೆ ಮಡ್ಲು ತುಂಬೋದು ಅಂತೇಳಿ ವಿಳೆಶಾಸ್ತ್ರ ಮಾಡ್ತಾರೆ, ಅದು ಮಾಡ್ತಾ ಇದ್ದಿದ್ದು. ಇವ್ರ ಹೆಸರು ಲಕ್ಷ್ಮಮ್ಮ ಅಂತ, ನಮ್ಮ ಅತ್ತೆ ಮನೆಗೆ ಆತ್ಮೀಯರು ಇವರು. ಇವರು ನಮ್ಮ ನಾದಿನಿ, ದೊಡ್ಡ ನಾದಿನಿ. ಇವರು ನಮ್ಮ ಅತ್ತೆಯವರ ತಂಗಿ ಜಾನಕಮ್ಮ ಅಂತ, ಅಲ್ಲೇ ಬಂಡಾರಳ್ಳಿಲಿದ್ದಾರೆ. ಇವರು ನಮ್ಮ ಯಜಮಾನ್ರ ಅತ್ತಿಗೆ. ಇವರಿಬ್ರು ನೋಡಿರ್ತೀರ ಅನ್ಕೋತೀನಿ. ಇವರು ನೋಡಿರ್ತೀರ ನಮ್ಮ ಅಕ್ಕಂದರು. ಇದು ನಮ್ಮ ಕಡೆ ಭತ್ತ ಕುಟ್ಟ ಶಾಸ್ತ್ರ ಅಂತ ಹೇಳ್ತಾರೆ. ಆ ಶಾಸ್ತ್ರ ಮಾಡುವಾಗ ತೆಗೆದಿರೋಂಥ ಫೋಟೋಗಳು ಇನ್ಮೇಲೆ ಭತ್ತ ಕುಟ್ಟ ಶಾಸ್ತ್ರ.
ಓಕೆ ನೋಡಿ, ಇದು ಹಾಗೆ ಇದು ವಿಳ್ಯಶಾಸ್ತ್ರ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಕ್ಕನ ಮಗಳು ಕೂತಿದ್ದಾಳೆ. ಹಾಗೆ ಇಲ್ಲಿ ನನ್ನ ಹಸ್ಬೆಂಡಿಗೆ ಕಂಕಣ ಕಟ್ಟೋದು ಅಂತ ಮಾಡ್ತಾರೆ. ಕೈಗೆ ಅರಿಶಿನ ಬಟ್ಟೆ ಕಟ್ತಾರಲ್ಲ, ಆ ಥರ ಅದು ಮಾಡ್ತಾಯಿದ್ದಾರೆ ನೋಡಿ. ಇವರು ನಮ್ಮ ದೊಡ್ಡಪ್ಪ, ಇವರು ನಮ್ಮ ಅಂಕಲ್ಲು. ಇವರು ನಾಗಮಂಗ್ಲದಲ್ಲಿದ್ದಾರೆ. ಅಂದರೆ ಇವರು ನನ್ನ ಹಸ್ಬೆಂಡ್ ಕಡೆಯಿಂದ ಅಂಕಲ್ ನನಗೆ. ಇವರು ನಮ್ಮ ಅಮ್ಮನ ಮನೆ ಕಡೆಯಿಂದ ದೊಡ್ಡಪ್ಪ. ಕಂಕಣ ಕಟ್ತಾ ಇದ್ದಾರೆ. ಇದು ಅಷ್ಟೇ, ಅದೇ ಇದೆ ಕಂಕಣ ಮತ್ತು ಹಣೆ ಕಟ್ತಾರಲ್ಲ ಅದು, ಅದನ್ನು ಕಟ್ತಾ ಇದ್ದಾರೆ ಬೆಳಗಿನ ಜಾವ ಇದು. ಸೊ ಇಲ್ಲಿ ನೋಡಿ, ಇದು ಹಾಗೆ ಅದೇ ಇದೆ. ನೆಕ್ಸ್ಟು ರಾತ್ರಿ ಸ್ವಲ್ಪ ಗ್ಯಾಪ್ ಇತ್ತಲ್ಲ, ಫೋಟೋಗ್ರಾಫರ್ ಅಣ್ಣ ಈ ರೀತಿ ಫೋಟೋ ಎಲ್ಲ ತೆಗೆಸ್ಕೊಟ್ರು. ತೆಗೆದ್ರು ಅವರೇನೆ. ನಾನು ನಗ್ತಾ ಇರಲಿಲ್ಲ, ಏನೇನೋ ಕಾಮಿಡಿ ಮಾಡಿ ಪಾಪ ನಗಾಡಿಸಿ ಫೋಟೋ ಎಲ್ಲ ತೆಗೆದ್ರು. ಚೆನ್ನಾಗಿ ಬಂದಿದೆ ಫೋಟೋಗಳು. ಇದು ಅಷ್ಟೇ. ಇವರು ನಮ್ಮ ಅತ್ತೆ. ನೋಡಿ, ಈ ರೀತಿ ಫೋಟೋಗಳು ಚೆನ್ನಾಗಿ ತೆಗೆದ್ರು ಫೋಟೋಗಳನ್ನ. ಇದು ಕೂರಿಸ್ಬಿಟ್ಟು ತೆಗ್ದಿರೋದು, ಇದು ಚೆನ್ನಾಗಿ ಬಂದಿದೆ. ಇವರು ನಮ್ಮಮ್ಮ ಇದ್ದಾರಲ್ಲ, ನಮ್ಮ ಅತ್ತೆ ಇದ್ದಾರಲ್ಲ, ಅವರ ತಂಗಿ ಇವರು. ನೆಕ್ಸ್ಟು ಅದಾದಮೇಲೆ ನನಗೆ ಕಂಕಣ ಕಟ್ತಾಯಿದ್ರು ಕೈಗೆ. ಇಲ್ಲೂ ಅದೇ ಇದೆ. ಇದು ಬೆಳಗಿನ ಜಾವನೇ ಕಟ್ತಾರೆ ನಮಗೆ ಈ ರೀತಿ ಕಂಕಣ ಅಂತೇಳಿ. ಕಂಕಣ ಮತ್ತು ಹಣೆಗೆಲ್ಲ ನನಗೂ ಕಟ್ಟಿದರು. ಈ ಫೋಟೋ ಅದೇ ಇದೆ. ಇದು ರಾತ್ರಿ ಗಂಡು ಕರ್ಕೊಬರೋ ಟೈಮಲ್ಲಿ ತೆಗ್ದಿರೋದು ಇದು ಫೋಟೋ. ಇದು ನಾರ್ಮಲ್ ನಿಮಗೆ ಹೇಳಿದ್ನಲ್ಲ, ಸೊ ಆವಾಗ. ಇದು ನನ್ನ ಅಕ್ಕ. ಇದು ನೋಡಿ ಚೌಟ್ರಿ, ನಾವು ಗಣಪತಿ ಕಲ್ಯಾಣ ಮಂಟಪ, ಇದು ಭದ್ರಾವತಿಲೇ ಇರೋದು. ಸೊ ಇಲ್ಲಿ ನಮ್ಮ ಮದುವೆ ಆಗಿದ್ದು. ಇದು ಎಂಟ್ರೆನ್ಸು. ನನ್ನ ಹೆಸರು ಆ್ಯಕ್ಚುಲಿ ದೀಪಿಕಾ ಅಂತ ನಮ್ಮ ಅಪ್ಪಾಜಿ ಪ್ರೀತಿಯಿಂದ ಕಟ್ಟಿದ್ರು. ಅದು ನನ್ನ ಹೆಸರು ಒರಿಜಿನಲ್ ಹೆಸರು ಬಂದು ಹರಿಣಿ ಅಂತೇಳಿ. ಹಂಗಾಗಿ ಹರಿಣಿ ಅನ್ನೋ ಹೆಸರಲ್ಲೇ ಮದುವೆ ಮಾಡಿದ್ದು. ಹರಿಣಿ ವಸಂತ್ ಕುಮಾರ್ ಮದುವೆ ನಮ್ಮ ಅಪ್ಪಾಜಿನೇ ಮಾಡಿದ್ದು. ಅಂದರೆ ಡೌರಿ ಗಿೌರಿ ಎಲ್ಲ ಏನು ತಗೊಳ್ಳಿಲ್ಲ ನಮ್ಮ ಅತ್ತೆ ಮನೆಯವರು ಕೂಡ. ಬಟ್ ಮದುವೆ ಎಲ್ಲ ನಮ್ಮ ಅಪ್ಪಾಜಿನೇ, ಒಡವೆ ಮದುವೆ ಎಲ್ಲ ನೀನು ನಮ್ಮ ಅಪ್ಪಾಜಿನೇ ಮಾಡಿದ್ದು. ಅವ್ರ ಕೈಲಾಗಿದ್ದ ಮಟ್ಟಿಗಂತೂ ಅವ್ರು ಮಾಡಿದ್ರು. ಹಾಗೆ ಇದು ಇಲ್ಲಿ ನೋಡಿ, ಇದೆಲ್ಲ ನಮ್ಮ ಕಡೆ ಬೆಳಗಿನ ಜಾವನೇ ದೇವತಾ ಕಾರ್ಯ ಅಂತ ಮಾಡ್ತೀವಿ. ಅಂದರೆ ನಿಮಗೆ ಹೋದ ವಿಡಿಯೋದಲ್ಲೇ ಹೇಳಿದ್ದೆ ಅನ್ಕೋತೀನಿ. ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿಸಿ ಜಾಗರ ಅಂತೆಲ್ಲ ಮಾಡಿ ಅದಕ್ಕೆ ಗಡಿಗೆಗಳೆಲ್ಲ ಇಟ್ಟು ಪೂಜೆ ಮಾಡೋದಿದು. ನಮ್ಮ ಕಡೆ ಆಲ್ಮೋಸ್ಟ್ ಆಲ್ ಗೌಡ್ರ ಕಡೆ ಎಲ್ಲ ಈ ರೀತಿ ಮಾಡೇ ಮಾಡ್ತೀವಿ.
ನೆಕ್ಸ್ಟ್ ಅಲ್ಲಿಂದ ನಮ್ಮ ಅಪ್ಪನ ಮನೆ ಕಡೆ ಸಂಬಂಧಿಕರುಗಳು, ಅಂದರೆ ನಮ್ಮ ದೇವರು ಒಂದೇ ದೇವ್ರು ಇರುತ್ತಲ್ಲ, ಆ ದೇವ್ರನ್ನೆಲ್ಲ ಕೂಡ ನಮ್ಮ ಸಂಬಂಧಿಕರುಗಳೇ ಹೊರೋದು. ಇದು ನಮ್ಮ ಮಾಮ, ಅವಾಗ ಹೆಂಗಿದ್ರು ನೋಡಿ. ಇದು ನಮ್ಮ ದೊಡ್ಡಮ್ಮ, ಇವರು ನಮ್ಮ ಅಪ್ಪಾಜಿಯವರ ತಮ್ಮನ ಹೆಂಡ್ತಿ, ನಮ್ಮ ಚಿಕ್ಕಮ್ಮ ಇವರು. ಇದಕ್ಕೋ ಸಾರಿ, ಬೆಳಗ್ಗೆ ಯಜಮಾನ್ರು ಕಾಶಿ ಯಾತ್ರೆಗೆ ಹೋಗೋ ಟೈಮಲ್ಲಿ ಏನೇನೋ ಹೇಳಿ ಪೂಜೆ ಎಲ್ಲ ಮಾಡಿಕೊಂಡು ಅವರಿಗೆ ಹಾರ ಎಲ್ಲ ಹಾಕ್ಕೊಂಡು, ಮತ್ತು ಅವರಿಗೆ ಏನು ಒಡವೆ ಮಾಡಿಸಿದ್ದು ಅಂದರೆ ನಮ್ಮ ಕಡೆ ನಾವು ಅವ್ರಿಗೆ ಒಂದು ಸರ ಉಂಗುರ ಮಾಡಿಸಿದ್ವಿ. ಅದನ್ನು ಹಾಕ್ಕೊಂಡು ನನ್ನ ತಮ್ಮ ಹಾಕ್ತಿದ್ದಾನೆ ನೋಡಿ. ಹಾಕಿ ಕರ್ಕೊಂಬರೋದಿದು, ಚೌಟ್ರಿಗೆ ಕರ್ಕೊಂಬರೋದಿದು. ಅವರು ದೇವಸ್ಥಾನದಲ್ಲಿರ್ತಾರೆ, ಅಲ್ಲಿಂದ ಕರ್ಕೊಂಬರೋದು. ಹಾಗೆ ಕರ್ಕೊಂಬಂದು ಇಲ್ಲಿ ನಮ್ಮ ಯಜಮಾನ್ರು ನಮ್ಮ ಅಪ್ಪಾಜಿಯವ್ರ ಕೈಲಿ ಕಾಲು ತೊಳಸ್ಕೊಳ್ಳಿಲ್ಲ, ಇಲ್ಲ ಬೇಡ ಬೇಡ ಅಂತ ಇದು ಮಾಡಿದ್ರು. ಕೊನೆಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೇ ನಮ್ಮ ಯಜಮಾನ್ರ ಕಾಲೆಲ್ಲ ತೊಳೆದಿದ್ದು. ಅವರು ಸ್ವಲ್ಪ ಹಿರಿಯರು ಅಂದ್ರೆ ಹಂಗೆ ನಮ್ಮ ಯಜಮಾನ್ರು, ಹಂಗಾಗಿ ಅವರು ಕಾಲೆಲ್ಲ ಮುಟ್ಸ್ಕೊತಿರ್ಲಿಲ್ಲ. ಸೊ ಅದು ಕರ್ಕೊಂಬಂದಮೇಲೆ ನಮ್ಮ ಚಿಕ್ಕಪ್ಪ ಕರ್ಕೊಂಬಂದರು. ಆಮೇಲೆ ಮಾಮೂಲಿ ಚೌಟ್ರಿಲಿ ಒಂದು ಚಪ್ರ ಹಾಕಿರ್ತಾರಲ್ಲ, ಅಲ್ಲೆಲ್ಲ ಒಂದು ರೌಂಡ್ ಹೊಡಿಸ್ತಾರೆ. ಆಮೇಲೆ ನನ್ನ ಕರ್ಕೊಂಬಂದರು ನೋಡಿ. ಕರ್ಕೊಂಬಂದು ತಲೆ ಮೇಲೆ ಜೀರಿಗೆ ಅದು ಇದಿರುತ್ತಲ್ಲ ಅದನ್ನೆಲ್ಲ ಹಾಕಿಸ್ತಾರೆ ನೋಡಿ. ಆಮೇಲೆ ಅದು ಇದು ಮಣಿ ಮಾಲೆ ಅಂತೇಳಿ ಒಂದು ಅದೆಂಥ ಹೆಸ್ರೇನೋ ಇದೆ, ಸೊ ಅದನ್ನೆಲ್ಲ ಹಾಕ್ತಾರೆ. ನಮ್ಮ ಕೈಲಿ ಅವ್ರ ಕೈಲಿ ಹಾಕಿಸ್ತಾರೆ. ಇದು ಧಾರೆಗೆ ನಿಲ್ಲಿಸಿರೋ ಟೈಮಿಂಗ್ಸ್. ಇದು ಧಾರೆ ಎರ್ಕೊಡ್ತಾ ಇರೋದು ನಮ್ಮ ತಂದೆ ನಮ್ಮ ತಾಯಿ. ಮುಂದೆ ಮೊಗ್ಗಿನ ಜಡೆ ಯಾವ ರೀತಿ ಬಂದಿತ್ತು, ಚೆನ್ನಾಗಿ ಬಂದಿದೆಯಾ ಇಲ್ಲ ಅಂತೇಳಿ ಅದೊಂದು ಚೆನ್ನಾಗಿ ಬಂದಿತ್ತಂತ. ಸೊ ಹಂಗಾಗಿ ಒಂದು ಫೋಟೋ ಕೂಡ ತಕ್ಕೊಂಡ್ರು. ಇದು ಧಾರೆ ನಿಲ್ಲಿಸಿರೋದು. ಇದು ಧಾರೆ ಈ ರೀತಿ ರೆಡಿಯಾಗಿದೆ. ನನ್ನ ಮುಖಕ್ಕೆಲ್ಲ ಫೇಶಿಯಲ್ ಗೀಶಿಯಲ್ ಏನೂ ಮಾಡಿಸಿರ್ಲಿಲ್ಲ ಫ್ರೆಂಡ್ಸ್, ನಾನು ಏನಿದ್ನೋ ನಾರ್ಮಲು ಹಾಗೆ ರೆಡಿಯಾಗಿದೆ. ಇವ್ರು ನಮ್ಮ ಮಾವ, ಇವರು ನಮ್ಮ ಯಜಮಾನ್ರು ಅಪ್ಪ ತೀರೋಗಿದ್ದಾರೆ. ನಮ್ಮಮ್ಮ ಇದ್ದಾರೆ. ಇವರು ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ಇವ್ರು ನಮ್ಮ ಅತ್ತೆ ಮಾವ. ಧಾರೆ ನಿಲ್ಲಿಸಿರೋದು, ಧಾರೆ ಎರ್ಕೊಡ್ಬೇಕಾದ್ರೆ ನೋಡಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಇವರು ನಮ್ಮ ಅತ್ತಿಗೆ, ಇವರು ಪಾಪ ತೀರೋಗಿದ್ದಾರೆ, ಈಗಿಲ್ಲ. ಇವರು ನಮ್ಮ ಅಪ್ಪಾಜಿಯವರ ಫ್ರೆಂಡು ಕೃಷ್ಣಪ್ಪ ಅಂತೇಳಿ ಇವ್ರ ಹೆಸ್ರು. ಇವರು ನಮ್ಮ ಮಾಮ, ನಮ್ಮ ಅತ್ತೆ ಮಗ ಇವರು ರಮೇಶ್ ಅಂತ.
ಇದು ಅಷ್ಟೇ. ಇವರು ನಮ್ಮ ನಾದಿನಿ, ಅವ್ರ ಯಜಮಾನ್ರು ಇವರು. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ. ನಮ್ಮ ಚಿಕ್ಕಮ್ಮನ ತೋರಿಸಿದ್ದೆ ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ. ನನ್ನ ಚಿಕ್ಕಪ್ಪ ಬಂದಿರಲಿಲ್ಲ ಆ್ಯಕ್ಚುಲಿ ಮದುವೆಗೆ, ಸೊ ಹಂಗಾಗಿ ಅವ್ರನ್ನ ತೋರಿಸಿರ್ಲಿಲ್ಲ. ಇದರಲ್ಲಿ ಇದ್ದಾರೆ ನೋಡಿ, ಇವರು ನಮ್ಮ ಚಿಕ್ಕಪ್ಪ. ಇವರು ನೋಡಿರ್ತೀರ ಪ್ರೀವಿಯಸ್ ವೀಡಿಯೋದಲ್ಲಿ. ಇವರು ಅವ್ರ ಯಜಮಾನ್ರು. ತಾಳಿ ಕಟ್ಟೋದು, ತಾಳಿ ಕಟ್ಟೋ ಟೈಮಿಂದದು. ತಾಳಿ ಕಟ್ಟೋಕೆ ಮುಂಚೆ ಮಾಂಗಲ್ಯಕ್ಕೆ ಪೂಜೆ ಮಾಡ್ತಾ ಇರೋದು ಫೋಟೋ. ತಾಳಿ ಕಟ್ಟೋ ಮೂಮೆಂಟ್ಸು. ನೆಕ್ಸ್ಟು ಧಾರೆ. ಬಂದಿರೋರೆಲ್ಲ ಈಗ ಧಾರೆ ಮಾಡ್ತಾ ಇರೋಂಥ ಫೋಟೋಸ್ ಇದೆಲ್ಲ. ಇವರು ನಮ್ಮ ಅಣ್ಣ, ನಮ್ಮ ಅತ್ತಿಗೆ. ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ ಅನ್ಕೋತೀನಿ. ನಮ್ಮ ಮದುವೆಲಂತೂ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಹಂಗಾಗಿ ಧಾರೆ ಮುಹೂರ್ತದ ಫೋಟೋನೇ ತುಂಬಾ ಜಾಸ್ತಿ ತೆಗೆದ್ಬಿಟ್ಟಿದ್ದಾರೆ. ಧಾರೆ ಫೋಟೋಗಳೇ ಜಾಸ್ತಿ ಇದ್ದಾವೆ. ಹಾಗೆ ಇದರಲ್ಲಿ ಕೆಲವೊಬ್ಬರು ನನಗೆ ಗೊತ್ತಿಲ್ಲ, ಬಟ್ ಸಂಬಂಧಿಕರೇ, ನನಗೆ ಗೊತ್ತಿಲ್ಲ, ಹಂಗಾಗಿ ಹೇಳಲಿಲ್ಲ ಅಷ್ಟೇ. ಇವರು ನಮ್ಮ ದೊಡ್ಡಪ್ಪ ಅಂತ ಹೇಳಿದ್ನಲ್ಲ, ಅವ್ರ ಸೊಸೆಯರು ಇವರು. ಇವ್ರು ದೊಡ್ಡವರು, ಇವ್ರು ಚಿಕ್ಕವರು.
ಫ್ರೆಂಡ್ಸ್, ನಮ್ಮಮ್ಮನ ಚಾನಲ್ ಇಷ್ಟ ಆಗಿದ್ರೆ ಲೈಕು, ಸಬ್ಸ್ಕ್ರೈಬು ಮರೀದೆ ಮಾಡಿರಿ. Thank you.
Okay friends, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೆಲೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.